ನಮಸ್ಕಾರ ಸ್ನೇಹಿತರೆ, BHUVI'S RECIPES AND VLOGS ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇದನ್ನು ನಾನು ಸಿಂಪಲ್ಲಾಗಿ ಎರಡೇ ಪದಾರ್ಥ ಉಪಯೋಗಿಸ್ಕೊಂಡು ಒಂದು ದೋಸೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಬೇಗನೆ ಕೂಡ ಆಗುತ್ತೆ. ಏನಪ್ಪ ಮಾಡೋದು ಬ್ರೇಕ್ಫಾಸ್ಟ್ಗೆ ಅಂದಾಗ ಇದನ್ನು ಮಾಡ್ಕೋಬೋದು. ಬನ್ನಿ ಮಾಡೋ ವಿಧಾನ ನೋಡೋಣ. ಈಸಿಯಾಗಿ ಕೂಡ ಇರುತ್ತೆ ಸ್ನೇಹಿತರೆ. ಮೊದಲಿಗೆ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲ್ಗೆ ನೋಡಿ 1 ಕಪ್ ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ಮಾಮೂಲಿ ಯಾವ ಅವಲಕ್ಕಿ ಇದ್ದರೂ ಹಾಕ್ಕೋಬೋದು ನೀವು. ಅವಲಕ್ಕಿನ ಚೆನ್ನಾಗಿ ತೊಳ್ಕೊಬರೋಣ ಒಂದು 3 ಸತಿ. ತೊಳ್ಕೊಂಬಂದಾದಮೇಲೆ ಇದಕ್ಕೆ 1 ಕಪ್ ರವೆ ಹಾಕಿದ್ದೀನಿ. ಉಪ್ಪಿಟ್ಟಿನ ರವೆ ಬರುತ್ತೆ ನೋಡಿ, ಅದು 1 ಕಪ್ ರವೆ. ಅವಲಕ್ಕಿ ತೊಳೆದ್ಮೇಲೆ ಉಪ್ಪಿಟ್ಟಿನ ರವೆ ಹಾಕಿದ್ದೀನಿ. ನಂತರ ಒಂದು ಲೋಟ ಮೊಸರು ಹಾಕಿದ್ದೀನಿ ಸ್ನೇಹಿತರೆ. ಮಾಮೂಲಿ ಗಟ್ಟಿ ಮೊಸರು ಬರುತ್ತೆ ನೋಡಿ, ಒಂದು ಲೋಟ ಮೊಸರು ನೋಡಿ, ಒಂದು ಲೋಟ ಒಂದು ಬಟ್ಲು ಅವಲಕ್ಕಿ, ಸಾರಿ ಒಂದು ಬಟ್ಲು ಅವಲಕ್ಕಿ, ಒಂದು ಬಟ್ಲು ರವೆ, ಒಂದು ಲೋಟ ಮೊಸರು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಒಂದು 15 ನಿಮಿಷ ನೆನೆಸೋಣ ಸ್ನೇಹಿತರೆ. ನಾನು ಕೈಯಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೈಯಲ್ಲಾದರೆ ಬೇಗ ಆಗುತ್ತೆ ಅಂದ್ಬಿಟ್ಟು ಕೈಯಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೇಗನೆ ಆಗುತ್ತೆ. ದಿಢೀರ್ ಬ್ರೇಕ್ಫಾಸ್ಟ್ ಇದು. ಮಕ್ಕಳು ಕೂಡ ಲಂಚ್ ಬಾಕ್ಸ್ ಕೂಡ ಹಾಕ್ಬೋದು ನೀವು. ಅಕಸ್ಮಾತ್ ಅನ್ನ ಬೇಡ, ನಂಗೆ ಅದು ಬೇಡ ಇದು ಬೇಡ ಅನ್ನೋ ಮಕ್ಕಳಿಗೆ ಇದು ಬೇಗ ಈಸಿಯಾಗಿ ಕೂಡ ಮಾಡ್ಬೋದು. ಸ್ವಲ್ಪ ನೀರು ಹಾಕಿದ್ದೀನಿ, ಒಂದು ಲೋಟ ಮೊಸರು ಹಾಕಿ ಸ್ವಲ್ಪ ನೀರು ಹಾಕಿ ನೆನೆಗೆ ಬಿಟ್ಬಿಟ್ಟಿದ್ದೀನಿ. ಒಂದು 15 ನಿಮಿಷ ನೆನೆಬೇಕು ಸ್ನೇಹಿತರೆ. ಇದು 15 ನಿಮಿಷ ಆದಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಅಳ್ಕೊಂಡಿರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿದೆ ನೋಡಿದ್ರಲ್ವ ನೀವೇನೆ. ನೋಡಿ ಒಂದು ಲೋಟ ಮೊಸರು ಹಾಕಿದ್ದೀನಿ ನಾನು, ಒಂದು ಲೋಟ ನೀರು ಹಾಕಿದ್ದೀನಿ. ಎಲ್ಲ ನೋಡಿ ಯಾವ ಥರ ಎಲ್ಲ ಹೀರ್ಕೊಂಡು ಈ ಥರ ಆಗಿದೆ. ಇದನ್ನು ನಾವು ಮಿಕ್ಸಿಗೆ ಹಾಕ್ಕೊಂಡು ಫುಲ್ಲು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಬರ್ಬೇಕಾಗತ್ತೆ. ನೋಡಿ ಇವಾಗ ಇದು ನೆಂದಿರೋ ಅವಲಕ್ಕಿ ಮತ್ತು ರವೆ ಮಿಶ್ರಣನ ಮಿಕ್ಸಿಗೆ ಹಾಕ್ಕೊಂಡು ಒಂದು ಗ್ಲಾಸ್ ನೀರು ಹಾಕ್ಕೊಳ್ಳೋಣ. ನಾನು ಮಾಮೂಲಿ ಇದ್ರದ್ದೇ ನೀರು ಹಾಕ್ತಾಯಿದ್ದೀನಿ. ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಬರ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ದೋಸೆ ಬ್ಯಾಟ್ರ್ ಯಾವ ರೀತಿ ಇರುತ್ತೋ ಆ ರೀತಿ ಮಾಡ್ಕೊಬರ್ಬೇಕಾಗತ್ತೆ. ನೋಡಿ ನೋಡಿದ್ರಲ್ವಾ. ಇದನ್ನು ನಾನು ಮತ್ತೆ ಒಂದು ಬಟ್ಲಿಗೆ, ಇದೇ ಬಟ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ಮಿಕ್ಸಿ ತೊಳೆದಿದ್ದು ನೀರಿತ್ತಲ್ವ ಅದನ್ನು ಅಳ್ಳಾಡಿಸ್ಬಿಟ್ಟು ಮಿಕ್ಸಿ ರುಬ್ಬಿರೋ ನೀರನ್ನೇ ಇದಕ್ಕೆ ಹಾಕ್ತಾಯಿದ್ದೀನಿ. ಅದೊಂದು ಅರ್ಧ ಲೋಟ ನೀರು ಅಷ್ಟೇ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಮತ್ತು ಒಂದು 1/4 ಟೀ ಸ್ಪೂನ್ಗೆ ಸ್ವಲ್ಪ ಜಾಸ್ತಿ ಅಡುಗೆ ಸೋಡಾ ಹಾಕ್ಕೋಬೇಕು. ಒಂದು ಅರ್ಧ ಟೀ ಸ್ಪೂನ್ ಹತ್ತತ್ರ ಅಂದ್ಕೊಳ್ಳಿ. ಅರ್ಧ ಟೀ ಸ್ಪೂನು ಅಡುಗೆ ಸೋಡಾ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಯಾವ ರೀತಿ ಇದೇನಪ್ಪ ನೆನೆಸ್ಬೇಕು, ಒಂದು ಅರ್ಧ ಗಂಟೆ ಬಿಟ್ಟು ಮಾಡಬೇಕು ಅನ್ನೋದೇನಿಲ್ಲ. ನೀವು ಮಾಮೂಲಿ ಉಪ್ಪು ಒಂದು ಸ್ವಲ್ಪ ಅಡುಗೆ ಸೋಡಾ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ತಕ್ಷಣ ದೋಸೆ ಹಾಕ್ಕೊಂಡು ತಿಂತಾ ಇರತ್ತೇನೆ. ಸೂಪರಾಗಿರುತ್ತೆ ಇದು. ಸಾಗುಗೆ ಚಟ್ನಿಗೆಲ್ಲ ಸಖತ್ತಾಗಿರುತ್ತೆ ಕಾಂಬಿನೇಷನ್. ಹಂಗೆ ಕೂಡ ತಿನ್ಬೋದು. ನಂತರ ನೋಡಿ ಸ್ಟವ್ ಹಚ್ಬಿಟ್ಟು ನಾನು ಹಂಚಿಟ್ಕೊಂಡಿದ್ದೀನಿ. ಹಂಚನ್ನ ಮೀಡಿಯಮ್ ಉರಿಲಿ ಇಟ್ಕೋಬೇಕು ಸ್ನೇಹಿತರೆ. ಜೋರು ಉರಿ ಮಾಡಬೇಡಿ, ಜೋರು ಉರಿ ಬೇಗ ಆಗಲಿ ಅಂತ ಮೀಡಿಯಮ್ ಉರಿಲೇ ಮಾಡಬೇಕಿದು, ಸೀದೋಗ್ಬಿಡುತ್ತೆ ದೋಸೆ. ಹಂಚು ಕಾಯ್ದ್ಮೇಲೆ ನಾನು ನೋಡಿ ಇದು ಸೆಟ್ ದೋಸೆ ಥರ ಹಾಕೋಬೇಕು ಸ್ನೇಹಿತರೆ. ತೆಳ್ಳಗೆ ಎಳ್ಕೋಬಾರ್ದು, ಬರಲ್ಲ ಇದು. ಯಾಕೆಂದರೆ ಅವಲಕ್ಕಿ ಮತ್ತು ರವೆ ಮಿಶ್ರಣ ಆಗಿರೋದ್ರಿಂದ ಸೆಟ್ ದೋಸೆ ಥರ ಹಾಕೊಂಡು ಇದೇ ಥರನೇ ಸೂಪರ್ ಕಾಂಬಿನೇಷನ್ ಆಗಿ ಟೇಸ್ಟಾಗಿರುತ್ತೆ ಕೂಡ. ನೀವು ಒಂದ್ಸತಿ ಮಾಡ್ಕೊಂಡು ನೋಡಿ ಗೊತ್ತಾಗುತ್ತೆ ನಿಮ್ಗೆ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಇವಾಗ ದೋಸೆ ಹಾಕಿ ಇದನ್ನೇನು ಹರಡಬಾರ್ದು. ಮೇಲೆ ಒಂದೇ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕೊತಿದ್ದೀನಿ. ನೀವು ತುಪ್ಪ ಇಷ್ಟರು ತುಪ್ಪ ಕೂಡ ಹಾಕೋಬೋದು. ನೋಡಿ ಇವಾಗ ಒಂದು ನಿಮಿಷ ಒಂದು ಬೆಂದಾದ್ಮೇಲೆ ಮತ್ತೆ ತಿರುವಾಕ್ತಾ ಇದ್ದೀನಿ ನಾನು. ಇವಾಗ ನಿಧಾನಕ್ಕೆ ತಿರುವಾಕೋಬೇಕು.
ನೋಡಿ, ನೋಡಿದ್ರ ತಿರುವಾಕಿದೆ ನೋಡಿ, ಎಷ್ಟು ಎಮ್ಮೆಯಾಗಿ ಸೆಟ್ ದೋಸೆ ರೆಡಿಯಾಗಿದೆ ನೋಡಿದ್ರ. ಅಕ್ಕಿ ನೆನ್ಸೋದು ಬೇಡ, ಉದ್ದಿನ ಬೇಳೆ ನೆನ್ಸೋದು ಬೇಡ, ರುಬ್ಬೋದು ಬೇಡ, ರಾತ್ರಿ ಎಲ್ಲ ಇಡಬೇಕಪ್ಪ ಹುಳಿ ಬರಲಿಕ್ಕೆ ಅನ್ನೋದು ಬೇಡ, ಏನಿಲ್ಲ. ದಿಢೀರ್ನ ಮಾಡೋ ದೋಸೆ ಇದು, ಸಕ್ಕತ್ತಾಗಿರ್ತದೆ. ನಾನು ಇದು ಕಾಯಿ ಚಟ್ನಿ ಮಾಡಿದ್ದೆ ಸ್ನೇಹಿತರೆ, ಎಷ್ಟು ಚೆನ್ನಾಗಿತ್ತು ಗೊತ್ತಾ ನಿಜವಾಗ್ಲೂ. ಸಾಕಿದ್ರಂತೂ ಇಲ್ಲ ಆಲೂಗಡ್ಡೆ ಪಲ್ಯ ಇದ್ದರೂ ಸೂಪರ್ ಕಾಂಬಿನೇಷನ್. ಇನ್ನೊಂದು ದೋಸೆ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಸತಿ ಅಷ್ಟೇ ಎಣ್ಣೆ ಹಾಕೊಂಡಿದ್ದು ತವಕ್ಕೆ, ಮತ್ತೆ ನಾಗ್ಲಗ್ಲೇನು ಹಾಕೋ ಅವಶ್ಯಕತೆ ಇರಲ್ಲ, ತವ ಚೆನ್ನಾಗಿದ್ದರೆ. ನೋಡಿ, ಇದನ್ನು ಇಷ್ಟೇ ಇಷ್ಟೇ ಬಳಿಬೇಕು. ನಾನು ಇವಾಗ ಎಷ್ಟು ಬಳದಿನೋ ಅಷ್ಟೇ. ನೀವು ತೆಳ್ಳಗೆ ಬರಲಪ್ಪ ಅಂತ ಎಳ್ಕೊಳಕ್ಕೆ ಹೋದರೆ ದೋಸೆ ಬರಲ್ಲ ಕ್ಲೀನಾಗಿದು. ಸೆಟ್ ದೋಸೆ ಥರನೇ ನೀವು ಮಾಡ್ಕೋಬೇಕಾಗತ್ತೆ. ನೋಡಿ, ಇನ್ನೊಂದು ದೋಸೆ ಹಾಕಿ ಮೇಲೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋ ನೋಡಿ ಸ್ನೇಹಿತರೆ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಹನುಮ ಜಯಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಜೀವನದಲ್ಲೂ ಖುಷಿ ಖುಷಿಯಾಗಿರಲಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋ ನೋಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಇದನ್ನು ಮೆತ್ತಗೆ ತಿರ್ವಾಕೋಬೇಕು. ಇದಕ್ಕೆ ಮಾಮೂಲಿ ತವದ್ದು ಬರುತ್ತಲ್ಲ ಅದು ಇದ್ರೆ ಅಲ್ಲೇ ಚೆನ್ನಾಗಿರೋದು. ನಾನು ಮಾಮೂಲಿ ಸ್ಟೀಲ್ ಅಲ್ಲೆಲ್ಲ ಎತ್ತಕ್ಕೆ ಹೋದ್ನೆಲ್ಲ ಸ್ವಲ್ಪ ಕಷ್ಟವಾಗಿ ಎತ್ತಬೇಕು ಅಷ್ಟೇ. ಬಟ್ ಸಕ್ಕತ್ತಾಗಿರುತ್ತೆ, ಏನು ಕಿತ್ತು ಹೋಗಲ್ಲ, ಏನಿಲ್ಲ, ಸೂಪರಾಗಿರುತ್ತೆ ದೋಸೆ. ನೋಡಿ, ಇದಕ್ಕೆ ನಾನು ಕಾಯಿ ಚಟ್ನಿ ಮಾಡಿದ್ದೆ. ಕಾಯಿ ಚಟ್ನಿ ಮತ್ತು ಕೆಂಪು ಮೆಣಸಿನ್ಕಾಯಿ ಹಾಕಿದ್ದೆ. ಕೆಂಪು ಚಟ್ನಿ ಮಾಡಮ್ಮ ಅಂದ ಮಗ, ಅದರಿಂದ ಮಾಡಿದ್ದೆ. ಸಖತ್ತಾಗಾಯಿತು ಕಾಂಬಿನೇಷನ್ ಮಾತ್ರ. ನೀವು ಒಂದು ಸತಿ ಟ್ರೈ ಮಾಡಿ. ದಿಢೀರ್ನ 10ರಿಂದ 20 ನಿಮಿಷಕ್ಕೆ ಈ ದೋಸೆ ಮಾಡ್ಕೋಬೋದು. ನೆನೆಸ್ಬೇಕು, ರುಬ್ಬಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಮಕ್ಕಳು ಏನಪ್ಪ ನಂಗೆ ಅದು ಬೇಡ ಇದು ಬೇಡ ಅಂದಾಗ ಮಕ್ಳಿಗೆ ದಿಢೀರ್ನ ಮಾಡ್ಕೋಬೋದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you for watching.